ಸರಿ, ಬಣ್ಣದ ಜೊತೆ ಸಂಖ್ಯೆ ಕೂಡ ಕೆಲಸ ಮಾಡ್ತದೆ.
ಹ್ಞೂ
ವಾಸ್ತುಶಾಸ್ತ್ರ ಕೂಡ ಬಹಳ ಅದ್ಭುತವಾದಂಥ ಪರಿಣಾಮಗಳನ್ನು ಬೀರ್ತದೆ.
ಹೌದು ಹೌದು, ನಾನು ವಾಸ್ತು ವೇದಿಕ್ ವಿದ್ಯಾಲಯದಿಂದ ಮಾಡಿದ್ದು.
ಹ್ಞೂ
So I have a certificate for that. ಅದನ್ನು ಚೆನ್ನೈಯಿಂದ ಒಬ್ಬರು ಗುರುಗಳು ಕೆರು ಅಂತ ಹೇಳಿಬಿಟ್ಟು, ಅವರದ್ದು ಡೈನಾಸಿಟಿನೇ ಬರೀ ಇದನ್ನೇ ಮಾಡ್ಕೊಂಡು ಬಂದವರು ಮೊದಲಿಂದ, ಅವರಿಂದ ಕಲ್ತದ್ದು.
ಹ್ಞೂ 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 ಹ್ಞೂ
ಹಾಗೆ ವಾಸ್ತುನಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ವಾಸ್ತು ದಿಕ್ಕುಗಳನ್ನು ಕರೆಕ್ಟಾಗಿ ಫಾಲೋ ಮಾಡ್ಬೇಕು ನಾವು.
ಹ್ಞೂ
ಅದು ನಂಬರ್ಗೂ ಬರ್ತದೆ, ನಿಮ್ಮ ಡೇಟ್ ಆಫ್ ಬರ್ತ್ಗೂ ಬರ್ತದೆ, ಕಲರ್ಸ್ಗೂ ಬರ್ತದೆ.
ಹ್ಞೂ
ಕಲರ್ಸ್ ಬಗ್ಗೆ ಇನ್ನೊಂದು ಹೇಳ್ತೀನಿ ನೋಡಿ. ಹಿಂದಿನ ಕಾಲದಲ್ಲಿ ನಮಗೆ ಮನೆಯಲ್ಲಿ ಹೂವು ಮಸ್ಟ್ ದೇವ್ರಿಗೆ ಇಡಲೇಬೇಕು ಅಂತ ಇರ್ತಿತ್ತು.
ಹ್ಞೂ ಹೌದು.
ಯಾಕೆ ಅಂತಂದರೆ ಅದು ColourTherapy. ನಮ್ಮ ಬಾಡಿಗೆ ಏನು ಬೇಕಿರ್ತದೆ ಅದನ್ನು ಕೊಡುತ್ತೆ.
ಹ್ಞೂ
ಸೂರ್ಯನ ಬಿಸಿಲು ಒಂದು ಕಡೆ ಇರುತ್ತೆ, ಹಾಗೆ ಕಲರ್ ಅದ್ರ ಮೇಲೆ ಕಿರಣಗಳೇನು ಬೀಳ್ತಾ ಇರುತ್ತೆ, ಈ ವೈಬ್ರೇಟ್ ಆಗ್ತಾಯಿದೆ ಫ್ಲವರ್ಸು, ಅದರದ್ದೆಲ್ಲ ಬೇಕು ಅನ್ನೋ ಒಂದು ದೃಷ್ಟಿ ಇತ್ತು.
ಹ್ಞೂ
ದೇವರಿಗೆ ಏನು ಹೂ ಕೇಳೋದಿಲ್ಲ, ಆದರೂ ಕೂಡ ಈ ColourTherapy ಅನ್ನೋದು ಒಂದು ವೈಜ್ಞಾನಿಕವಾಗಿ ಯೋಚನೆ ಮಾಡಿದ ಹಿರಿಯರು. ಅದೇ ರೀತಿ ನಾವು ಮನೆಯಲ್ಲಿ ಗಂಟೆ ಬಾರಿಸ್ತೀವಿ, ತುಂಬ ಗಂಟೆ ಬಾರಿಸೋವಂಥದ್ದು ಪ್ರತಿನಿತ್ಯ ಪೂಜೆ ಮಾಡುವಾಗ ಗಂಟೆ ಬಾರಿಸೋದು ಉಂಟು. ಯಾಕೆ ಬಾರಿಸ್ತಿದ್ರು ಗಂಟೆ ಅಂದರೆ ಸ್ಪೆಷಲಿ ಇಲ್ಲಿ ಇಟ್ಕೊಳ್ತಾರೆ, ಹೀಗೆ ಮಾಡ್ತಾರೆ ಅಂದರೆ ಹಾರ್ಟ್ ಹತ್ರ ಸ್ಪೆಷಲಿ ಹೀಗೆ ಇಟ್ಕೊಂಡು ಗಂಟೆ ಬಾರಿಸೋವಂಥದ್ದು ಮಾಡೋದು, ಬೇರೆ ಎಲ್ಲೂ ಇಟ್ಕೊಂಡು ಮಾಡಲ್ಲ, ಹಾಗೆ ಹೀಗೆ ಮಾಡಬೇಕು ಅಂತ. ಯಾಕೆ ಅಂತಂದರು ನಮ್ಮ ಇಡೀ ಚಕ್ರವನ್ನು 7 ಚಕ್ರಸ್ ಅಲೈನ್ ಮಾಡುತ್ತೆ. ಯಾವುದ್ರಲ್ಲಾದ್ರೂ ವ್ಯತ್ಯಾಸ ಇದ್ದರೆ ಅಲೈನ್. ಯಾರ ಮನೇಲಿ ಜಾಸ್ತಿ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ತಾರೆ ಅಂಥ ಮನೆಯಲ್ಲಿ ಹೆಚ್ಚು ರೋಗಗಳಿಲ್ಲ, ಗಮನಿಸಿ ನೋಡಿ.
ನಾದೋಪಾಸನೆ ಅಂತಲೇ ಇದೆ ಅನ್ನೋದು.
ಎಸ್ ಎಸ್, ಅದು ಹೀಲಿಂಗ್, ಸೌಂಡ್ ಹೀಲಿಂಗ್ ಅದು.
ಹ್ಞೂ ಅದೇ ರೀತಿ ಬಣ್ಣದ್ದೇ ಒಂದು ಹಬ್ಬ ಇದೆ, ಹೋಳಿ ಹಬ್ಬ ಇದೆ. ಬಣ್ಣಗಳನ್ನು ಪರಸ್ಪರ ಎರಚುವಂತಹ ಒಂದು ಹಬ್ಬ.
ಹಾಂ, ಹೋಳಿ. ಅದು ಅಟ್ಲೀಸ್ಟ್ ವರ್ಷದಲ್ಲಿ ಒಂದ್ಸರಿ ಆದರೂ ಅದನ್ನು ಅವರು ಇದು ತಗೊಳ್ಳಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ.
ಹ್ಞೂ
ಸೊ ಈ ColourTherapy ಅಲ್ಲೂ ಸಹ ವರ್ಕ್ ಆಗ್ತಾ ಇತ್ತು.
ಹ್ಞೂ
ಆಮೇಲೆ ಹೆಣ್ಮಕ್ಳಿಗೆ ರೆಡ್ ಕಲರ್ ಬಿಂದಿ ಇಟ್ಕೊಳ್ಳೋಕೆ ಹೇಳ್ತಾರೆ.
ಹ್ಞೂ
ಹೆಣ್ಮಕ್ಳು ಸ್ವಲ್ಪ ಚಂಚಲ ಸ್ವಭಾವ, ರೆಡ್ is for direction, ಕರೆಕ್ಟಾಗಿ ಕೆಲಸ ಅವ್ರು ಮಾಡಬೇಕು ಅಂತ.
ಹ್ಞೂ ಹ್ಞೂ
ನೀವು ಕುಂಕುಮ ಅರ್ಶಿನ ಇಟ್ಕೊಳ್ತಾರೆ, ಈಗೇನು ಕಲರ್ಸ್ ಎನಿ ಕಲರ್ಸು ಇಟ್ಕೊಳ್ಬೋದು, ಬಟ್ ರೆಡ್ ಕಲರ್ ಇಲ್ಲಿ ಇಟ್ಕೊಂಡ ತಕ್ಷಣ ಆ ಚಂಚಲತೆ ಹೋಗ್ಬಿಟ್ಟು ಕರೆಕ್ಟಾಗಿ ಏನೇನು ಮಾಡ್ಬೇಕು ಆ ಕೆಲಸ ಮಾಡ್ತಾರೆ ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ
ಸರ್ ಇದನ್ನು ಹೇಳಿದ್ಮೇಲೆ ನನಗೆ ಅದಕ್ಕೂ ಇದಕ್ಕೂ ನಾನು ಕನೆಕ್ಷನ್ ಮಾಡಿಕೊಂಡೆ.
ಹ್ಞೂ
ಹೋ, ರೆಡ್ ಫಾರ್ ಡೈರೆಕ್ಷನ್ ಅಂದರೆ ಕುಂಕುಮ ಇಲ್ಲಿ ಇಡುವಾಗ ಅದನ್ನು ಹೇಳಿದ್ದಾರೆ ಸರ್.
ಹ್ಞೂ
ಆಮೇಲೆ ಇನ್ನೊಂದು ಸೆನ್ಸಿಟಿವಿಟಿಗೆ ನಾವು ಆರೆಂಜ್ ಕಲರ್ ಯೂಸ್ ಮಾಡ್ತೀವಿ.
ಹ್ಞೂ
ಸೆನ್ಸಿಟಿವಿಟಿ ಅಂತ ಹೇಳಿದ್ರೆ ಏನು ಸೂಕ್ಷ್ಮತೆ ಇದೆ ಸುತ್ತಮುತ್ತ ಅದೆಲ್ಲ ನಮಗೆ ಗೊತ್ತಾಗಬೇಕು ಅಂತ, ಅದನ್ನು ಇನ್ಕ್ರೀಸ್ ಮಾಡೋಕ್ಕೆ ಆರೆಂಜ್ ಕಲರ್ ಯೂಸ್ ಮಾಡೋದು.
ಹ್ಞೂ
ಅದಕ್ಕೆ ಅನಿಸುತ್ತೆ ಸಾಧು ಸಂತರೆಲ್ಲರೂ ಸಹ ಆರೆಂಜ್ ಸ್ಯಾಫ್ರಿನ್ ಕಲರ್ನ ಯೂಸ್ ಮಾಡ್ತಾರೆ.
ಹ್ಞೂ
ಆ ಸೆನ್ಸಿಟಿವಿಟಿ ಜಾಸ್ತಿ ಆದ ಕೂಡಲೇ ಎಲ್ಲ ಗೊತ್ತಾಗುತ್ತೆ, ಎಲ್ಲ ಗೋಚರ ಆಗುತ್ತೆ, ಅವರ ಒಂದು ಅರ್ಥ ಬಂದ್ಬಿಡುತ್ತೆ ಅವ್ರಿಗೆ. ಜೀವನ ಅಂದರೆ ಹೀಗೆ, ಜನ್ಮ ಅಂದರೆ ಹೀಗೆ ಅನ್ನೋದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಾವು ಸ್ಯಾಫ್ರಿನ್ ಕಲರನ್ನು ಯೂಸ್ ಮಾಡ್ತಾ ಇದ್ವಿ ಅಂತ ಅನ್ಸುತ್ತೆ ಇವಾಗ. ಮೇನಾಗಿ ಅದನ್ನೇ ಅಲ್ವಾ ನಾವು ಇದಕ್ಕೆಲ್ಲ ತಗೊಳ್ಳೋದು.
ಖಂಡಿತ. ಈಗ ರಕ್ತದ ಒತ್ತಡ, BP ಅಂತ ನಾವು ಹೇಳ್ತೇವೆ, ಅಲ್ಲಿ ಒಂದು ಸಮಸ್ಯೆ ಇದೆ.
ಹ್ಞೂ ಹ್ಞೂ
ಕೆಲವರಿಗೆ ಹೆಚ್ಚಿರ್ತದೆ, ಕೆಲವರಿಗೆ ಕಮ್ಮಿ ಇರ್ತದೆ, ಲೋ BP, high BP.
ಹ್ಞೂ ಹೌದು.
ಹಾಗಾಗಿ ಬಣ್ಣಗಳಲ್ಲಿ ಹಾಕಿದರೆ ಅಲ್ಲಿ ವ್ಯತ್ಯಾಸ ಆಗುವ.
ಹಾಂ, ಬಣ್ಣಗಳಲ್ಲಿ ರೈಟ್ ಹ್ಯಾಂಡಿಗೆ ನಾವು ಡಾರ್ಕ್ ಬ್ಲೂ ಡಾಟ್ ಉಗುರು ಕೆಳಗಡೆ ಇಟ್ಟರೆ ಹೈ BPನ ಕಂಟ್ರೋಲ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದೇ ಥರ ರೆಡ್ ಕಲರ್ ಇಟ್ಟರೆ ಅದೇ ಸ್ಪಾಟಲ್ಲಿ ಲೋ BPನ ಕಂಟ್ರೋಲ್ ಮಾಡ್ಬೋದು. ಸ್ಪೆಷಲಿ BP ಬರುವಂಥದ್ದು ನೀರು ಸರಿಯಾಗಿ ಮೆಟಬಾಲಿಸಮ್ ಆಗಲಿದ್ದಾಗ, ಶರೀರದಲ್ಲಿ ಕರೆಕ್ಟಾಗಿ ನೀರು ಹೊರಗೆ ಹೋಗೋದು ತಗೊಳ್ಳೋದು ಎಲ್ಲ ಆಗಲಿಲ್ಲದಿದ್ದಾಗ ಈ BP ಅನ್ನೋಂಥದ್ದು ಬರ್ತದೆ.
ಅದೇ ರೀತಿ ಮಹಿಳೆಯರಿಗೆ ಕೆಲವೊಂದು ಸಮಸ್ಯೆಗಳಿರ್ತದೆ, ಕ್ರಮಬದ್ಧವಲ್ಲದಂಥ ಋತುಚಕ್ರ, ಇದಕ್ಕೆಲ್ಲ ಬಣ್ಣದ ಚಿಕಿತ್ಸೆಯಿಂದ ಸಾಧ್ಯನ ಸರಿಪಡಿಸ?
ಹಾಂ, ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ. ಅಷ್ಟಲ್ಲದೆ ತುಂಬ ಹೆಲ್ಪಿಂಗ್ ಕೈಂಡ್ ಆಫ್ ಸಸ್ಯಗಳಿದೆ, ಸಸ್ಯ ಚಿಕಿತ್ಸೆನಲ್ಲಿ ಕೂಡ ಮಾಡ್ಕೊಳ್ಬೋದು. ನೆಲೆನಲ್ಲಿ ಇದೆ, ಅದನ್ನು ಮಾಡ್ಕೊಳ್ಳೋದು. ಮತ್ತೆ ಮುಟ್ಟಿದ್ರೆ ಮುನಿ ಅಂತಾರಲ್ಲ, ಇನ್ನೊಂದು ಟಚ್ ಮೀ not, ನಾಚಿಕೆ ಮುಳ್ಳು, ಈವನ್ ಅದು ಅಷ್ಟೇ ಬೇರ್ ಸಮೇತ ತಗೊಂಬಂದು ಕುದಿಸಿ ಅದನ್ನು ತಗೊಳ್ಳೋದ್ರಿಂದ ಆಗತ್ತೆ. ಅಂದ್ರೆ ಅಶ್ವಗಂಧ ಸಿಗುತ್ತೆ, ಶತಾವರಿ ಸಿಗುತ್ತೆ, ಬ್ಯೂಟಿಫುಲ್ ಅದು. ಅಶ್ವಗಂಧ ಶತಾವರಿ ಕರೆಕ್ಟಾಗಿ ತಗೊಂಡ್ರೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಅದು ಇದೆಲ್ಲ ಸ್ಟಾಪ್ ಆಗ್ತದೆ. ಮತ್ತೆ ಕರೆಕ್ಟಾಗಿ ಅವರಿಗೆ ಪ್ರೆಗ್ನೆನ್ಸಿ ಆಗುತ್ತೆ, ಎಲ್ಲ ಮಗು ಚೆನ್ನಾಗಿರುತ್ತೆ, ಎಲ್ಲವೂ ಒಂದು ಅದೊಂದು ಏನು ಹೇಳ್ತಾರೆ, ಸಂಸ್ಕಾರನೇ ಮಾಡ್ತಾರೆ, ಗರ್ಭ ಸಂಸ್ಕಾರ ಅಂತ ಮಾಡ್ತಾರೆ. ಸೊ ಮ್ಯಾರೇಜ್ ಆದ ತಕ್ಷಣ ಎಲ್ಲರೂ ಮಾಡಿಸ್ಕೋಬೇಕು ಆ್ಯಕ್ಚುಲಿ. ಅದು ಮಾಡಿದಾಗ ನಿಮಗೆ ಪ್ರತಿಯೊಂದು ಕರೆಕ್ಟಾಗಿ ಮಾಡಿ ಕೊಡ್ತಾರೆ, ಆಮೇಲೆ ಒಳ್ಳೆ ಮಗುವನ್ನು
ಪಡೆಯುವಂತಹ ಅವಕಾಶ ಇರ್ತದೆ, ಅದೇ ರೀತಿ ಕ್ಯಾನ್ಸರ್ನಂತಹ ಕಾಯಿಲೆಗಳನ್ನು ಗುಣಪಡಿಸುವುದು ಸ್ವಲ್ಪ ಕಡಿಮೆ ಅಂತ ಸಾಮಾನ್ಯವಾಗಿ ಜನರು ಹೇಳ್ತಾರೆ.
ಇರುತ್ತೆ.
ಇದರಿಂದ ಏನು ಕಡಿಮೆ ಮಾಡಬಹುದಾ ಕನಿಷ್ಠ?
ಹಾಂ, ಅದು ಯೂಶ್ವಲಿ ಈಗ ನಾವು ಹೈಬ್ರಿಡ್ ಏನು ತಿಂತಾ ಇದೀವಿ ಅದರಿಂದನೇ ಇವೆಲ್ಲ ಬರ್ತಿರೋದು. ಬಾಡಿ ತುಂಬ ಹೀಟ್ ಆಗ್ತದೆ ಹೈಬ್ರಿಡಿಂದ. ಅದಕ್ಕೆ ಸಾವಯವ ಕೃಷಿಗೆ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ಗೆ ಮೊನ್ನೆ ಒಬ್ಬರು ಪರಿಚಯದವರು ಹೇಳಿದ್ರು, ಅವರಲ್ಲಿ ಈಗ ಸಾವಯವದ್ದು ಅಕ್ಕಿ 30 ಕ್ವಿಂಟಾಲ್ ಇದೆ ಅಂತ. ಹಾಗೆ ನಾನು ಹೇಳ್ತಾ ಇದ್ದೀನಿ, ಅದು ತಗೊಳ್ಳೋರಿದ್ರೆ ಪರ್ಚೇಸ್ ಮಾಡಿ ಅಂದ್ರೆ 25-20 kg purchase ಮಾಡಿ. ಅದರಲ್ಲಿ ಎನರ್ಜಿ ನಿಮಗೆ 8 ಅವರ್ಸ್ ಇರುತ್ತೆ. ಅದೇ ನಾವು ಅಂಗಡಿಲಿ ಸಿಕ್ಕ ಅಕ್ಕಿಯಲ್ಲಿ ತಗೊಳ್ಳೋದ್ರಲ್ಲಿ 2 ಅವರ್ಸ್ ಎನರ್ಜಿ ಅಷ್ಟೇ. 2 ಅವರ್ಸ್ ಆದ ತಕ್ಷಣ
4 ಪಟ್ಟು ಹೆಚ್ಚಿದೆ ಇಲ್ಲಿ.
ಎಸ್, 2 ಅವರ್ಸ್ಗೆ ನಮ್ಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ಬಟ್ ಈಗ 8 ಅವರು ಎನರ್ಜಿ ಕೊಡೋ ಅಂಥದ್ದು ಸಾವಯವ ಕೃಷಿನಲ್ಲಿ ಇರ್ತದೆ. ಅಂದರೆ ಆ ಥರ ಪದಾರ್ಥಗಳನ್ನು ಯೂಸ್ ಮಾಡೋದ್ರಿಂದ. ಸೊ ಅದು ತುಂಬ ಇಂಪಾರ್ಟೆಂಟ್ ಇದೆ.
ಸರಿ, ಬಣ್ಣದ ಚಿಕಿತ್ಸೆ ಯಾವೆಲ್ಲ ರೋಗಗಳನ್ನು ಗುಣಪಡಿಸ್ತದೆ, ಯಾವೆಲ್ಲ ಗುಣಪಡಿಸಲು ಸಾಧ್ಯ ಇಲ್ಲ? ಪ್ರತಿಯೊಂದರಲ್ಲೂ ಕೂಡ ಕೆಲವೊಂದು ಆಗುವುದಿಲ್ಲ ಅನ್ನುವಂಥದ್ದು ಇರ್ತದೆ.
ಸರ್ ಹೇಳಿದಾಗೆ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಸ್ವಲ್ಪ ಕಷ್ಟ, ಅದೆಲ್ಲ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ರಿಸರ್ಚ್ ಎಲ್ಲ ಆಗ್ತಾ ಉಂಟು, ಇನ್ ಕೇಸ್ ಆದರೆ ಆಗ್ಬೋದು. ಮತ್ತು ಇನ್ನೊಂದೇನೆಂದರೆ ಎಲ್ಲ ರೀತಿ ಕಾಯಿಲೆಗಳಿಗೆ ನಾವು ಬಣ್ಣದಲ್ಲಿ ಇದು ಮಾಡಿಕೊಡ್ಬೋದು, ಕ್ಯೂರ್ ಮಾಡ್ಬೋದು. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಸಸ್ಯಗಳನ್ನು ಸಹ ಜೊತೆಗೆ ಯೂಸ್ ಮಾಡ್ಕೊಳ್ಬೋದು. ಎಸ್ಪೆಷಲಿ ಜಿಂಜರು, ಈ ಲೆಮೆನ್ನು ಇವೆಲ್ಲ ಉಂಟಲ್ಲ, ಎನರ್ಜಿ ಬೂಸ್ಟ್ ಮಾಡೋ ಅಂಥದ್ದು. ಮತ್ತು ಏನಾದರೂ ಕಫ ಎಲ್ಲ ಜಮಾ ಆಗಿದ್ರೆ ಅದನ್ನೆಲ್ಲ ರಿಮೂವ್ ಮಾಡೋ ಕೆಪಾಸಿಟಿ ಅದಕ್ಕಿರುತ್ತೆ. ಸೊ ಹಾಗಂತ ಹೆಚ್ಚು ತೊಗೊಳ್ಬಾರ್ದು. ಹೆಚ್ಚು ತೊಗೊಂಡ ತಕ್ಷಣ ಹೀಟ್ ಜಾಸ್ತಿ ಆಗೋಗ್ಬಿಡುತ್ತೆ. ಹೀಟ್, ನೀವು ಕ್ಯಾನ್ಸರ್ ಬಗ್ಗೆ ಮಾತಾಡಿದ್ರಿ, ಕ್ಯಾನ್ಸರು ಸಹ ಕೆಲವೆಲ್ಲ ಎರಡು ಥರ ಇರ್ತದೆ ನೋಡಿ. ಕೆಲವು ಡ್ರೈ ಆಗಿರ್ತದೆ, ಗಟ್ಟಿ ಒಂಥರ ಲಂಪಾಗಿ ಫಾರ್ಮ್ ಆಗಿಬಿಡುತ್ತೆ. ಅಂದರೆ ಅದಕ್ಕೆ ಆ ಸೆಲ್ಸ್ಗಳಿಗೆ ಜೀವನೇ ಇರೋದಿಲ್ಲ, ಆ ರೀತಿಯಾಗಿ ಹೋಗ್ಬಿಡುತ್ತೆ.
ಹಾಂ ಹಾಂ
ಸೊ ಅದು ಲಂಪಾಗಿ ಫಾರ್ಮ್ ಆದ ಅದನ್ನು ಕರಗಿಸ್ಬೇಕು. ಅದು ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜಲ್ಲಿ ಈಸಿಯಾಗಿ ಕರಗುತ್ತೆ. ಬಟ್ ವೇರಾಸ್ ತುಂಬ ಟೈಮ್ ಆಗಿಬಿಟ್ಟಿದ್ರೆ, ದೊಡ್ಡದಾಗ್ಬಿಟ್ಟಿದ್ರೆ ನಮಗೆ ಕಷ್ಟ ಆಗ್ತದೆ.
ಥರ್ಡ್
ಆವಾಗ ಆಪ್ರೇಟ್ ಮಾಡಿ ತೆಗಿಯೋಂಥದ್ದು ಮಾಡಬೇಕಾಗ್ತದೆ.
ಹ್ಞೂ
ಇಲ್ಲದಿದ್ದರೆ ಅದಕ್ಕೆ ನೀವು ವಾಟರ್ ಕೊಡ್ತೀವಿ, ಗ್ರೀನ್ ಕಲರ್ ಕೊಡ್ತೀವಿ, ಪ್ಲಸ್ ಆರೆಂಜ್ ಕಲರ್ ಕೊಡ್ತೀವಿ, ಪ್ಲಸ್ ಬ್ಲ್ಯಾಕ್ ಕಲರ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಮೂರು ಕಲರ್ ಕೊಟ್ಟಾಗ ಒಂದು ಕಡೆಯಿಂದ ನೀರನ್ನು ಅದು ಒದಗಿಸುತ್ತೆ, ಅದನ್ನು ಸ್ವಲ್ಪ ಸ್ಮೂತ್ ಮಾಡುತ್ತೆ.
ಹ್ಞೂ
ಆ ಇನ್ಫೆಕ್ಷನ್ಸ್ನ ಕ್ಲಿಯರ್ ಮಾಡೋಕ್ಕೆ ಬ್ಲ್ಯಾಕ್ ಯೂಸ್ ಮಾಡ್ತೀವಿ. ಆರೆಂಜ್ ಕಲರು ಫುಲ್ಲು ಅದು ಕೆರ್ಚಿ ತೆಗೆದಾಗೆ ಒಂಥರ ಕರಗಿಸಿ ಬಿಡ್ತದೆ ಅಲ್ಲಿ ಏನಿರುತ್ತೆ ಅದನ್ನು.
ಹ್ಞೂ
ಅಂಥ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಲಂಪ್ಸ್ ಎಲ್ಲ ಆಗಿರುತ್ತೆ, ಅದಕ್ಕೂ ಕೂಡ ಹಾಗೆ ಮಾಡ್ಬೋದು.
ಹ್ಞೂ
ಹಾಗೆ ಮಾಡಿದಾಗ ಉಂಟಲ್ಲ ಅದೆಲ್ಲ ಕರಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಆರೆಂಜ್ ಅದಕ್ಕೆ ಬೆಸ್ಟಾಗಿ ವರ್ಕ್ ಮಾಡುತ್ತೆ ಸ್ಪೆಷಲಿ. ಬಟ್ ಅದು ವೆರಿ ಸ್ಟ್ರಾಂಗು ಸಹ. ನಾನು ಕೆಲವೊಮ್ಮೆ ಆರೆಂಜ್ ಹಾಕ್ತಿರ್ತೀನಲ್ವ, ಅದು ನೋಡ್ತಾ ಇದ್ದಂಗೆ ನನಗೆ ಇಡೀ ಮೂಗಲೆಲ್ಲ ಬಿಸಿ ಗಾಳಿ ಬರೋಕ್ಕೆ ಶುರು ಆಗುತ್ತೆ, ಹೀಟಾಗಿ ಹೋಗ್ಬಿಡುತ್ತೆ.
ಹ್ಞೂ
ಅಂದರೆ ಎಷ್ಟು ಬೇಗ ನಾವು ಅಬ್ಸರ್ವ್ ಮಾಡ್ತೀವಿ ಕಲರ್ಸ್ನ ಅಂದರೆ, ಅದಕ್ಕೆ ಹೇಳೋದು ನೋಡಿ, ಹೊರಗಡೆ ಹೋದರೂ ಸಹ ಕೆಲವು ಕಲರ್ಸ್ ಅಬ್ಸರ್ವ್ ಮಾಡ್ತೀವಲ್ಲ, ಈ ಹಾಸ್ಪಿಟಲ್ಸ್ಗೆಲ್ಲ ಹೋದರೆ ನಿಮ್ಗೇನಾದ್ರು ರೆಡ್ ಕಲರ್ ಕರ್ಟನ್ಸ್ ಹಾಕ್ಬಿಟ್ರೆ ಯಾರೂ ಒಳಗೆ ಹೋಗಲ್ಲ, ಅಷ್ಟು ಒಂಥರ ಆ ಕಲರ್ ಆ ಥರ ಆಗುತ್ತೆ ನಮಗೆ.
ಹ್ಞೂ ಹ್ಞೂ ಅಲ್ಲಿ ಹೆಚ್ಚಾಗಿ ಹಸಿರು ಮತ್ತು ಬಿಳಿ ಬರೋದು.
ಅದಕ್ಕೆ ಬಿಳಿ ಹಾಕ್ತಾರೆ, ಹಸಿರು ಹಾಕ್ತಾರೆ, ಮತ್ತು ಸ್ಕೈ ಬ್ಲೂ ಹಾಕ್ತಾರೆ.
ಹಾಂ ಸರಿ.
ಸ್ಕೈ ಬ್ಲೂ ಹಾಕ್ತಾರೆ, ಒಂಥರ ಫೈರ್, ಓಕೆ ನಾನು ಒಳ್ಳೇದಾಗ್ತೀನಿ ಅನ್ನೋ ಫೀಲಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಈಗ ಹಸಿರು ಹಾಕಿದ ತಕ್ಷಣ ಅಟ್ಯಾಚ್ಮೆಂಟ್ ಬಂದುಬಿಡುತ್ತೆ, ಪದೇ ಪದೇ ಅದೇ ಆಸ್ಪತ್ರೆಗೆ ಹೋಗೋಣ, ಅದೇ ಆಸ್ಪತ್ರೆಗೆ ಹೋಗೋಣ ಅನಿಸುತ್ತೆ ಗ್ರೀನ್.
ಹ್ಞೂ ಅದು
ಈಗ ನೋಡಿ ನಿಮ್ಮ ಟಿವಿಗೆ ನಾನು ಪದೇ ಪದೇ ಬರಬೇಕು.
ಸರಿ. ಈಗ ಇನ್ನೊಂದಂದರೆ ವಿಶೇಷವಾಗಿ ಹುಡುಗಿಯರಿಗೆ ಒಂದು ಆಸೆ ಇರ್ತದೆ, ಸೌಂದರ್ಯದ ಪ್ರಜ್ಞೆ, ಮುಖದಲ್ಲಿ ಮೊಡವೆಗಳು ಬಂದರೆ ಸೌಂದರ್ಯ ಹಾಳಾಗ್ತದೆ ಅಂಥವ್ರು ಮೊಡವೆಗೆ ಏನಾದರೂ ಈ ಚಿಕಿತ್ಸೆ ಇದೆಯಾ ಬಣ್ಣದಲ್ಲಿ?
ಹಾಂ, ಮೊಡವೆಗಿದೆ. ಅಂದರೆ ಅವ್ರು ಯಾವುದಕ್ಕೆ ಬಂದಿದೆ, ಆಯಿಲ್ ಸ್ಟಫ್ ಜಾಸ್ತಿ ತಿಂದು ಬಂದಿರುತ್ತೆ ಕೆಲವೊಮ್ಮೆ, ಅವಾಗ ಆಯಿಲ್ ಕಂಟೆಂಟಿಗೆ ಕಡಿಮೆ ಮಾಡಬೇಕು ಅಂತಲೂ ಹೇಳ್ಕೊಡ್ತೀವಿ, ಪ್ಲಸ್ ಕಲರ್ಸ್ ಯೂಸ್ ಕೊಡ್ತೀವಿ.
ಹ್ಞೂ
ಅದು ಸ್ಕಿನ್ಗೆ, ಸ್ಪೆಷಲಿ ಸ್ಕಿನ್ ಅಲ್ವಾ ಇದು, ಚರ್ಮಕ್ಕೆ.
ಹೌದು. ಹ್ಞೂ
ಆಗ ಬಂದಾಗ ಈ ಲಿಟಲ್ ಫಿಂಗರ್ ಮಿಡಲ್ ಜಾಯಿಂಟಿಗೆ ಪರ್ಪಲ್ ಕಲರ್ ಹಾಕ್ಬೋದು, ಗ್ರೀನ್ ಕಲರ್ ಹಾಕ್ಬೋದು.
ಹ್ಞೂ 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 ಹ್ಞೂ
ಗ್ರೀನ್ ಮಾಯ್ಶ್ಚರ್, ಅದು ಪರ್ಪಲ್ಲು ಮಾಯ್ಶ್ಚರ್ ಕೊಡುತ್ತೆ, ಗ್ರೀನು ಸ್ವಲ್ಪ ಇನ್ನೂ ಆ ರಿಂಕಲ್ಸ್ ಎಲ್ಲ ಬರೋದಾಗೆ ಒಂಥರ ಸ್ಕಿನ್ನ ಚೆನ್ನಾಗಿಟ್ಟು ಗ್ಲೋ ಕೊಡುತ್ತೆ.
ಹ್ಞೂ ಹ್ಞೂ
ಸೊ ಗ್ರೀನ್ ನನಗೆಲ್ಲ ತುಂಬ ಕೇಳಿಸ್ಕೋದು ಖುಷಿನಲ್ಲಿ ದಿನ ನಾಳೆಯಿಂದ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರೆ. ಪರ್ಪಲ್ ಮತ್ತು green, little finger, middle joint. ಆಮೇಲೆ ನಿಮ್ಮ ಫೇಸ್ ನೋಡ್ಕೊಳ್ಳಿ, ಒಂದು ವಾರ ಬಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ.
ಹೊಳೆದಕ್ಕೆ ಶುರು ಆಗ್ತದೆ, ಮುಖದಲ್ಲಿ ಹೊಳಪು ಬರಲಿಕ್ಕೆ ಶುರು ಆಗ್ತದೆ.
ಹೊಳಪು ಬರಲಿಕ್ಕೆ ಶುರು ಆಗ್ತದೆ.
ಅದೇ ರೀತಿ ಇನ್ನೂ ಬಹಳಷ್ಟು ಜನರ ಸಮಸ್ಯೆ ಅಂದರೆ ಸೈನಸ್, ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅದು.
ಹೌದು, ಅದೆಲ್ಲ ಫ್ಲೆಮ್ ಆ್ಯಕ್ಚುಲಿ ಈ ಲೋಳೆ ಲೋಳೆ ಕಫ ಇರ್ತದಲ್ವ, ಅದು ಜಮಾ ಆಗೋದು ಇಲ್ಲೆಲ್ಲ ಆಗತ್ತೆ.
ಹೌದು. ಹ್ಞೂ
ಸೊ ನಾವೇನು ಮಾಡ್ತೀವಿ, ಅವರಿಗೆ ಒಂದು ಎಕ್ಸಸೈಸ್ ಹೇಳ್ತೀವಿ, ಇಲ್ಲಿ ಉಬ್ಬು ಫಸ್ಟ್ ಪಾಯಿಂಟ್ ಪ್ರೆಸ್ ಮಾಡಿಟ್ಕೊಳ್ಳಿ, ಆಮೇಲೆ ಮಿಡಿಲ್ ಮತ್ತು ಎಂಡ್, ಈ ಥರ ಒಂದು 21 ಟೈಮ್ಸ್ ಪ್ರೆಸ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ BL point ಅಂತ ಒಂದಿದೆ, ಇಲ್ಲಿ ಪ್ರೆಸ್ ಮಾಡೋದು, ಪ್ರೆಸ್ ಮಾಡಿ ಆಮೇಲೆ ಹೀಗೆ ಪ್ರೆಸ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಉಬ್ಬಿನ ತುದಿ ಬರ್ತದಲ್ಲ, ಇಲ್ಲಿನೂ ಕೂಡ ಸ್ಟಿಮ್ಯುಲೇಟ್ ಮಾಡಬೇಕು, ಈ ರೀತಿ ಸ್ಟಿಮ್ಯುಲೇಟ್ ಮಾಡಬೇಕು.
ಹ್ಞೂ ಹ್ಞೂ
ಗಾಲ್ ಬ್ಲಾಡರ್ ಪಾಯಿಂಟು ಬರ್ತದೆ. ಸೊ ಅದರಿಂದ ಆಮೇಲೆ ಇಲ್ಲಿ ಸ್ಟಮಕ್ ಪಾಯಿಂಟ್, ಸ್ಟಮಕ್ 1 ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇಲ್ಲೂ ಕೂಡ ಸ್ಟಿಮ್ಯುಲೇಟ್ ಮಾಡಬೇಕು ಈಗ 20 ಟೈಮ್ಸ್. ಹಾಗೆ ಮಾಡ್ತಾ ಇದ್ರೆ ಆಮೇಲೆ ಇಲ್ಲಿ ಈ ಪೋರ್ಷನ್ ರಬ್ ಮಾಡಬೇಕು ಸೈನಸ್ಗೆ. ಆಮೇಲೆ ಈಗ ಮೂಗನ್ನ ಲಿಫ್ಟ್ ಮಾಡಬೇಕು, ಹೀಗೆ ಲಿಫ್ಟ್ ಮಾಡಿ ಹೀಗೆ ಮಾಡಿ ಇಟ್ಕೊಂಡು ಹೋಗ್ಬೇಕು ಇಲ್ಲಿ ತನಕ. ಆಮೇಲೆ ಸ್ಟ್ರೆಸ್ ಎಲ್ಲ ಇದ್ರೂ ಅಷ್ಟೇ, ಇಲ್ಲಿದೆಯಲ್ಲ ಈ ಪೋರ್ಷನ್, ಈ ಪೋರ್ಷನ್ ಸ್ಟಿಮ್ಯುಲೇಟ್ ಮಾಡಬೇಕು, ಥರ್ಡ್ I stimulate ಮಾಡಬೇಕು. ಆಮೇಲೆ ಇಲ್ಲಿ ಮೂಗಿನ ಕೆಳಗೆ ಈ ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡಬೇಕು, ಈ ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡಿ ಸ್ಟ್ರೆಸ್ ಎಲ್ಲ ಫ್ರೀ ಆಗ್ತದೆ. ತುಂಬ ಟೆನ್ಷನ್ಸ್ ಎಲ್ಲ ಇದ್ರೆ ಇದೆಲ್ಲ ಸ್ಟ್ರೆಸ್ ಆಕ್ಯುಪ್ರೆಷರ್ ಪಾಯಿಂಟ್ಸ್.
ಅದೇ ರೀತಿ ಮತ್ತೊಂದು ಸಮಸ್ಯೆ ಅಂದರೆ ಈ ಅಲರ್ಜಿ ಆಗೋದು, ಪದೇ ಪದೇ ಶೀತ ಆಗೋದು, ಕೆಮ್ಮು, ಏನು ತಿಂದರೂ ಸಮಸ್ಯೆ ಆಗೋದು, ಏನು ಮಾಡುವ ಹಾಗಿಲ್ಲ ಅಂಥವರಿಗೆ.
ಅವ್ರಿಗಂತಂದ್ರೆ ಟಾಕ್ಸಿನ್ಸ್ ಬಾಡಿಯಿಂದ ಕರೆಕ್ಟಾಗಿ ಹೊರಗಡೆ ಹೋಗ್ತಾ ಇರಲ್ಲ. ಅವಾಗ ಏನು ಮಾಡುತ್ತೆ, ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಕಡೆ ಕಿಡ್ನಿ ಮತ್ತು ಲಿವರು ಸ್ವಲ್ಪ ಫಂಕ್ಷನಿಂಗ್ ಲೋ ಆಗಿಬಿಟ್ಟಿರುತ್ತೆ. ಸೊ ಅದೇನೋ ಸಹ ಹೊರಗಡೆ ಆಗ್ತಿರಲ್ಲ ಟಾಕ್ಸಿನ್ಸ್. ಯಾಕೆ ಅಂದರೆ ರಾತ್ರಿ ಹೊತ್ತು 11 ಗಂಟೆನಲ್ಲಿ ಒಳಗೆ 11 ಗಂಟೆ ಆದರೂ ಮಲಗೋದಿಲ್ಲ. ಅವಾಗ ಏನಾಗ್ತದೆ, ಲಿವರ್ ಫಂಕ್ಷನಿಂಗು ಲೋ ಆಗ್ತಾ ಹೋಗುತ್ತೆ ಒಂದು ಕಡೆ. ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗ್ತದೆ, ಎನರ್ಜಿ ಡೈವರ್ಟ್ ಆಗ್ತದೆ ಈ ಕಡೆಗೂ ಆ ಕಡೆಗೂ. ನಾವೇನೋ ವಾಚ್ ಮಾಡ್ತಾ ಇರ್ತೀವಿ, ಒಂದು ಕಡೆಯಿಂದ ಲಿವರ್ ಫಂಕ್ಷನಿಂಗ್ ಮಾಡ್ತಿರುತ್ತೆ, ಅದಕ್ಕೆ ಎನರ್ಜಿ ಸರಿಯಾಗಿ ಸಿಗಲ್ಲ, ಆಗ ಅದು ಪೂರ್ಣ ಕೆಲಸ ಮಾಡೋದಿಲ್ಲ. ಹಂಗಾದಾಗ ಏನಾಗುತ್ತೆ, ಹೀಟ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಅದರಿಂದ ನೋಡಿ ತುಂಬ ಹೀಟ್ ಆದರೂ ಕೂಡ ಕ್ಯಾನ್ಸರ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ 11 o'clock ಒಳಗೆ ಮಲ್ಗಿ ಆಗಬೇಕು. 11ರಿಂದ 1 ಗಂಟೆ ತನಕ ಲಿವರ್ ಗಾಲ್ ಬ್ಲಾಡರ್ ಕೆಲಸ ಮಾಡುತ್ತೆ, ಡಿಟಾಕ್ಸ್ ಮಾಡೋದು ಅದ್ರ ಕೆಲಸ. ಅಂದರೆ ಏನು ಹೊರಗೆ ಹಾಕ್ಬೇಕು ಅದೆಲ್ಲ ಹಾಕಂಥದ್ದು. ಅದೇ ಥರ ಲಂಗ್ಸು 3 ಗಂಟೆ ಬೆಳಗಿನ ಜಾವ 3ರಿಂದ 5 ಲಂಗ್ಸು ಡಿಟಾಕ್ಸ್ ಮಾಡ್ತಾ ಇರುತ್ತೆ. ಬೇಡದ್ದೆಲ್ಲ ಹೊರಗೆ ಹಾಕಿ ಒಳ್ಳೆ ಏರನ್ನು ತಗೊಳ್ಬೇಕದು, ಅಂದರೆ ಕಾಸ್ಮಿಕ್ ಫೋರ್ಸ್ ತಗೊಳ್ಬೇಕು ಆ ಟೈಮು. ಸೊ ಅದಕ್ಕೋಸ್ಕರ ಬ್ರಾಹ್ಮಿ ಕಾಲದಲ್ಲಿ ನೀವು ಪ್ರಾಣಾಯಾಮ ಎಲ್ಲ ಮಾಡಿ ಅಂತೆಲ್ಲ ಹೇಳ್ತಾ ಇದ್ರು. ಸೊ this is must. ಒಂದು ವೇಳೆ ನಮ್ಗೆ ಮಾಡೋಕ್ಕಾಗಲಿ ಅನ್ನೋ ಅಲ್ರಾಮ್ ಇಟ್ಕೊಂಡು ಕರೆಕ್ಟಾಗಿ ಆ ಟೈಮ್ಗೆ ಎದ್ಬಿಟ್ಟು ಒಂದು 45 ಮಿನಿಟ್ಸ್ ಪ್ರಾಣಾಯಾಮ ಎಲ್ಲ ಮಾಡ್ಕೊಂಡು ಮಲ್ಕೊಂಡ್ಬಿಡ್ಬೇಕು ಬೇಕಾದ್ರೆ, ಇನ್ನು ಮಲಗಬೇಕಂದ್ರೆ. ಸೊ ಅಗೇನ್ 5 to 7 ಬಂದು ಲಾರ್ಜ್ ಇಂಟೆಸ್ಟೈನ್ ಟೈಮು. ಅದರ ಲಂಗ್ಸ್ ಎನರ್ಜಿ ಇಲ್ಲಿ ಕೊಡುತ್ತೆ ಲಾರ್ಜ್ ಇಂಟೆಸ್ಟೈನ್ಗೆ. ಇದು ವ್ಯಾಲ್ವ್ ಓಪನ್ ಆಗ್ತದೆ, ಇದ್ರದ್ದು ಎನರ್ಜಿ ಮತ್ತೆ ಪುಷ್ ಮಾಡುತ್ತೆ, ಮೋಷನ್ ಏನಿದೆ ಎಲ್ಲ ಬರಬೇಕು ಹೊರಗಡೆ, ಅದಾಗತ್ತೆ ಅಪ್ ಟು 7 o'clock. 7 ಆದ ತಕ್ಷಣನೇ ನಿಮಗೆ ಹಸಿವಾಗ್ಲಿಕ್ಕೆ ಶುರು ಆಗುತ್ತೆ. ಸ್ಟಮಕ್ ಟೈಮ್ ಅದು. ಆ ಸ್ಟಮಕ್ ಟೈಮಲ್ಲಿ ಅದು ಊಟ ಕೇಳುತ್ತೆ, ಕರೆಕ್ಟ್ ಟೈಮ್ಗೆ ನಾವು ಊಟ ಕೊಡಬೇಕು. ನೆಕ್ಸ್ಟ್ ಅಲ್ಲಿಂದ ಆ ರಸವನ್ನು ಸ್ಪ್ಲೀನ್ಗೆ ಕೊಡುತ್ತೆ ಅದು. ನೆಕ್ಸ್ಟ್ ಸ್ಪ್ಲೀನ್ ಕೆಲಸ. ಆವಾಗ ಅದು ಆ ರಸವನ್ನು ರಕ್ತವಾಗಿ ಕನ್ವರ್ಟ್ ಮಾಡೋ ಕೆಲಸ ಸ್ಪ್ಲೀನ್ಗಿರುತ್ತೆ. ಸೊ ಇಷ್ಟು ಪ್ರೋಸೆಸ್ ಆಗ್ತಾ ಇರಬೇಕು. ಮತ್ತು ಆ ರಕ್ತ ನೆಕ್ಸ್ಟು ನಮಗೆ ಅದರಲ್ಲಿರೋ ಫ್ಯಾಟ್ ಎಲ್ಲ ಜಮಾ ಆಗಿಬಿಟ್ಟು ಒಂದು ಫ್ಯಾಟ್ ಅಂತ ಆಗುತ್ತೆ. ಪುನಃ ಫ್ಯಾಟ್ ಎಕ್ಸಸ್ ಆಗಿ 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 ಗಟ್ಟಿಯಾಗಿ ಬೋನ್ ಆಗುತ್ತೆ. ಹಾಗೆ ರಕ್ತದಿಂದನೇ ಎಲ್ಲ ಆಗಬೇಕು. ಇಷ್ಟು ದೊಡ್ಡ ಶರೀರ ಅಷ್ಟರಲ್ಲಿ ಆಗಿದೆ ಅಂದರೆ ದೇವ್ರು ಏನು ಸಿಸ್ಟಮ್ ಮಾಡಿದ್ದಾನೆ ಅಂತ ಕೆಲವೊಮ್ಮೆ ಆಶ್ಚರ್ಯ ಆಗುತ್ತೆ. ಇದೆಲ್ಲ ಪ್ರೋಸೆಸ್ ಆಗಬೇಕು. ಅದ್ರ ನಡುವೆ ಬೇರೆ ನಾವು ಅದಕ್ಕೆ ಕಾಟ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ಅಂಗಗಳಿಗೂ ಅದರದ್ದೇ ಆದಂಥ ಜೀವ ಅಂತ ಇದೆ. ನಾವು ನೆನ್ಸ್ಕೋತೀವಿ ನಾನೇ ಒಂದು ಜೀವ ಅನ್ಕೊಂಡ್ಬಿಡ್ತೀವಿ. ನೋ, ಹಾರ್ಟು ಒಂದು ಜೀವನೇ, ಆ ಕಡೆ ಸ್ಟಮಕ್ಕು ಒಂದು ಜೀವನೇ. ಅದು ಏನಾದರೂ ಒಂದಕ್ಕೆ ಜೀವ ಇಲ್ಲ ಹೊಟ್ಟೋಯ್ತು ಅಂದರೆ it's dead ಅಂತಾರೆ ಡಾಕ್ಟ್ರು. ಕಿಡ್ನಿ ಇಲ್ಲ, ಸರಿ ಇಲ್ಲ, ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆಂದರೆ ಅದ್ರಲ್ಲಿ ಪ್ರಾಣನೇ ಇರೋದಿಲ್ಲ.
ಈಗ ನಾವು ಅದಕ್ಕೆ ಪ್ರಾಣ ಕೊಡಬೇಕು ಅಂದರೆ ನಮ್ಗೆ ಆಮೇಲೆ ಆಗಲ್ಲ. ಸ್ವಲ್ಪ ಪ್ರಾಣ ಇರಬೇಕಾದ್ರೆ ಬೇಕಾದ್ರೆ ನಾವು ಕಾಳು ಸೀಡ್ therapy ಅಂತ ಮಾಡ್ತೀವಿ. ಆ ಸೀಡಲ್ಲಿರೋದನ್ನು ಪ್ರಾಣವನ್ನು ಕೊಟ್ಟು ಅದಕ್ಕೆ ಶಕ್ತಿಯನ್ನು ಕೊಡ್ತೀವಿ. ಹಾಗೆ ಸ್ಲೋ ಆಗಿ ಸ್ಲೋ ಆಗಿ ಡೆವಲಪ್ ಮಾಡಿಕೊಂಡು ಪ್ರಾಣವನ್ನು ಇನ್ಕ್ರೀಸ್ ಮಾಡ್ಕೊಂಡು ಬದುಕುತ್ತೆ. ಒಂದು ವೇಳೆ ಪ್ರಾಣನೇ ಇಲ್ಲ ಅಂದರೆ ಸರ್ ಸಹ ಹೇಳ್ತಾರೆ, ಅದು ಪ್ರಾಣನೇ ಇಲ್ಲ, ಅದ್ರಲ್ಲಿ ನಾವೇನು ಮಾಡೋಕ್ಕಲ್ಲ ಅಂದ್ಬಿಡ್ತಾರೆ. ಓಕೆ, ಹಾಗೆ ಪ್ರತಿಯೊಂದೂ ಅಷ್ಟೇ ಒಳಗಡೆನೆ ಒಂದೊಂದೊಂದೊಂದು ಜೀವಿಗಳು, ಆ ಮೈಂಡನ್ನು ಮ್ಯಾನೇಜರು ಕಂಟ್ರೋಲ್ ಮಾಡೋಕ್ಕೆ ಆ ಮೈಂಡಿಗೆ ನಾವು ಕರೆಕ್ಟಾಗಿ ಇನ್ಫಾರ್ಮೇಷನ್ಸ್ ಕೊಡಲ್ಲ, ಆವಾಗ ಅದು ಸರಿಯಾಗಿ ವರ್ಕ್ ಮಾಡಲ್ಲ ಯಾವುದು ಸಹ, ಅದು ಆಗ್ತಾ ಇದೆ.